ಠೇವಣಿದಾರರ ಹಿತರಕ್ಷಣೆಯ ನಿಟ್ಟಿನಲ್ಲಿ ಸಹಕಾರಿ ಬ್ಯಾಂಕ್ಗಳ ರಕ್ಷಣೆ ಅವಶ್ಯವಿದೆ ಎಂದು ರಾಜ್ಯ ಸಚಿವ, ರಾಜ್ಯ ಪಟ್ಟಣ ಸಹಕಾರಿಗಳ ಮಹಾಮಂಡಳ ಅಧ್ಯಕ್ಷ ಡಾಕ್ಟರ್ ಎಚ್.ಕೆ. ಪಾಟೀಲ್ ಹೇಳಿದರು. ಗಜೇಂದ್ರಗಡ the Lakshmi urban cooperative bank ನವೀಕೃತ ಕಚೇರಿ ಉದ್ಘಾಟಿಸಿದ ಬಳಿಕ ಜಗದ್ಗುರು ತೋಂಟದಾರ್ಯ ವಿದ್ಯಾಪೀಠ ಸಿಬಿಎಸ್ಇ ಶಾಲೆಯಲ್ಲಿ ಭಾನುವಾರ ಬ್ಯಾಂಕಿನ 75 ವರ್ಷ ಮೇಲ್ಪಟ್ಟ ಹಿರಿಯ ಸದಸ್ಯರಿಗೆ ಸನ್ಮಾನ ಸಮಾರಂಭ ಉದ್ಘಾಟಿಸಿ ಅವರು ಮಾತನಾಡಿದರು. ಕರ್ನಾಟಕದಲ್ಲಿ ಒಟ್ಟು 261 ಹೆಚ್ಚು ನಾನ್ ಶೆಡ್ಯೂಲ್ಡ್ ನಗರ ಸಹಕಾರ ಬ್ಯಾಂಕ್ಗಳು ಸೇರಿದಂತೆ ದೇಶದ ಸಹಕಾರ ಬ್ಯಾಂಕ್ಗಳ ಸಂಪೂರ್ಣ ಮೇಲುಸ್ತುವಾರಿ ಆರ್ಬಿಐ ವ್ಯಾಪ್ತಿಗೆ ಬರಲಿವೆ. ಕೆಲ ರಾಜ್ಯಗಳಲ್ಲಿ ವಹಿವಾಟು ನಡೆಸುತ್ತಿರುವ ಸಹಕಾರಿ ಬ್ಯಾಂಕ್ನ ವ್ಯವಹಾರದ ಮೇಲೆ ಆರ್ಬಿಐ ನಿರ್ಬಂಧಗಳನ್ನು ವಿಧಿಸಿದೆ. ನಗರ ಸಹಕಾರ ಬ್ಯಾಂಕುಗಳು ಹಾಗೂ ಅಂತಾರಾಜ್ಯ ಸಹಕಾರ ಬ್ಯಾಂಕುಗಳು ಆರ್ಬಿಐ ಮೇಲುಸ್ತುವಾರಿ ಇದೆ. ಆದರೆ ಎಸ್ಬಿಐ ಸಣ್ಣ ಬ್ಯಾಂಕ್ ಎಂದು ತಿಳಿಸಿರುವ ಆರ್ಬಿಐ ಸಹಕಾರಿ ಕ್ಷೇತ್ರದ ಬ್ಯಾಂಕ್ಗಳ ರಕ್ಷಣೆಗೆ ಮುಂದಾಗುವುದು ಅವಶ್ಯವಿದೆ ಎಂದರು. ರಾಜ್ಯ ಖನಿಜ ಅಭಿವೃದ್ಧಿ ನಿಗಮ ಅಧ್ಯಕ್ಷ ಹಾಗೂ ಶಾಸಕ ಜಿಎಸ್ ಪಾಟೀಲ್, ಸಂಸ್ಥೆ ಉಪಾಧ್ಯಕ್ಷ ಸಿದ್ದಪ್ಪ ಬಂಡಿ ಮಾತನಾಡಿದರು. ಸಂಸ್ಥೆ ಅಧ್ಯಕ್ಷ ಸಿಎ ಸುರೇಶ್ ಕಾಳಪ್ಪ ಚೆನ್ನಿ ಅಧ್ಯಕ್ಷತೆ ವಹಿಸಿದ್ದರು. ಎಸ್ಎಸ್ ಕಬಾಡೆ, ಪುಷ್ಪಾ ಕಡಿವಾಳ, ಪರಣ್ಣ ಕಡ್ಡಿ, ಡಾಕ್ಟರ್ ಬಿವಿ ಕಂಬ್ಳಾಳ, ವೀರೇಶ್ ನಂದಿಹಾಳ್, ಸುಹಾಸ್ ಕುಮಾರ್ ಪಟ್ಟೇದ್, ಕಲ್ಲಪ್ಪನವರು ಸಜ್ಜನರ್, ಪವಾಡಪ್ಪ ಮ್ಯಾಗೇರಿ, ಆರ್ಜಿ ನಿಡಗುಂದಿ, ಆರ್ಪಿ ಹೂಲಿ, ಎಸ್ಯು ಮೆಣಸ್ಕಿ, ಪಿವೈ ತಳವಾರ್, ಆರ್ವೈ ಮರಿಯಣ್ಣವರ್, ರಾಜಶೇಖರ್ ಹೊಸಂಗಡಿ, ಎಂಎಸ್ ಇಂಡಿ, ಎಸ್ಕೆ ಹೊಸಂಗಡಿ, ಪ್ರದೀಪ್ ಮ್ಯಾಗೇರಿ, ವಿಎಸ್ ಆಲೂರ್, ಎಸ್ಎಸ್ ತಮ್ಮಿನಾಳ್, ಶರಣಪ್ಪ ರಂಜಣಗಿ ಇತರರು ಇದ್ದರು.
ಎಲ್ಲ ಗಣ್ಯಮಾನ್ಯರು ಜ್ಯೋತಿಯನ್ನ ಬೆಳಗಿಸುವುದರ ಮೂಲಕ ಈ ವೇದಿಕೆ ಕಾರ್ಯಕ್ರಮವನ್ನ ಉದ್ಘಾಟಿಸಬೇಕು ಅಂತೇಳಿ ಸರ್ವ ಗಣ್ಯಮಾನ್ಯರಲ್ಲಿ ಕೇಳ್ಕೊತಾ ಇದ್ದೇನೆ. ಜ್ಯೋತಿ ಬೆಳಗಿಸುವುದರ ಮೂಲಕ ಇವತ್ತಿನ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ನಡೀತಾ ಇದೆ. ಮಾನ್ಯ ಶಾಸಕರು, ರೋಣ ಮತಕ್ಷೇತ್ರ ಸನ್ಮಾನ್ಯ ಶ್ರೀ ಜಿ.ಎಸ್. ಪಾಟೀಲ್ ಸಾಹೇಬರು, ಹಾಗೆ ಬ್ಯಾಂಕಿನ ಸರ್ವ ನಿರ್ದೇಶಕ ಮಂಡಳಿಯವರ ನೇತೃತ್ವದೊಳಗೆ ಈ ಒಂದು ವೇದಿಕೆ ಕಾರ್ಯಕ್ರಮ ಮಾನ್ಯ ಡಾಕ್ಟರ್ ಎಚ್.ಕೆ. ಪಾಟೀಲ್ ಸಾಹೇಬರವರ ಅಮೃತ ಹಸ್ತದಿಂದ ಉದ್ಘಾಟನೆಗೊಳ್ತಾ ಇದೆ. ಆತ್ಮೀಯರೇ, ತಮ್ಮೆಲ್ಲರ ಮಾನ್ಯ ಸಚಿವರು ಡಾಕ್ಟರ್ ಎಚ್.ಕೆ. ಪಾಟೀಲ್ ಸಾಹೇಬರು, ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರು ಹಾಗೂ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರು, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಪಟ್ಟಣ ಸಹಕಾರಿ ಬ್ಯಾಂಕ್ಗಳ ಮಹಾಮಂಡಳಿ ನಿಯಮಿತ ಬೆಂಗಳೂರು, ಹಾಗೆ ಸನ್ಮಾನ್ಯ ಶ್ರೀ ಜಿ.ಎಸ್. ಪಾಟೀಲ್ ಸಾಹೇಬರು, ಜನಪ್ರಿಯ ಶಾಸಕರು, ರೋಣ ಮತಕ್ಷೇತ್ರ ಹಾಗೂ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಖನಿಜ ಅಭಿವೃದ್ಧಿ ನಿಗಮ ಬೆಂಗಳೂರು ಹಾಗೂ ಲಕ್ಷ್ಮೀ ಅರ್ಬನ್ ಕೋಆಪರೇಟಿವ್ ಬ್ಯಾಂಕಿನ ಅಧ್ಯಕ್ಷರ ಆದಿಯಾಗಿ ಎಲ್ಲ ನಿರ್ದೇಶಕ ಮಂಡಳಿಯವರು ಹಾಗೂ ಗಣ್ಯಮಾನ್ಯವರ ಘನ ಉಪಸ್ಥಿತಿಯೊಳಗ ಈ ಒಂದು ವೇದಿಕೆ ಕಾರ್ಯಕ್ರಮ ಉದ್ಘಾಟನೆ ಹೋಗ್ತಾ ಇದೆ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಸಂಬಂಧದ ಬಲದಿಂದ ಹೋಗಿದೆ.
ಇಷ್ಟು ಚಂದ ಹಾಡಿದ ಮೇಲೆ ಒಮ್ಮೆ ನಾವೆಲ್ಲರೂ ಎದ್ದು ನಿಂತು ಅವ್ನು ಚಪ್ಪಲಿ ಹೊಡೆದ್ರೆ ನಮ್ಮ ಕಡೆಗೆ ನಾವು ಗೌರವಿಸ್ತೇನೆ.
Thank you sir. ಮೊನ್ನೆ ಮೊನ್ನೆ ಮಾತ್ರ ಅಲ್ಲ, ಮೊನ್ನೆ 3ನೇ ತಾರೀಕು ಗದಗಿಗೆ ಕರೆಸಿ ಸಾಹೇಬರು ನಮಗೆ ನನ್ನ ತಂಡಕ್ಕೆ 3 ದಿವಸದ ಕಾರ್ಯಕ್ರಮದಲ್ಲಿ ಒಂದು ದಿವಸ ಪೂರ್ತಿ ನನ್ನ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಜೊತೆಗೆ ನಮ್ಮ ಬಳ್ಳಾರಿ ಸರ್ ಇದ್ದಾರೆ. ಸಾಕಷ್ಟು ಕಲಾವಿದರ ಮೇಲೆ ಬಹಳ ಪ್ರೀತಿ, ಒಂದು ಅಭಿಮಾನ, ಬೆನ್ನು ತಟ್ಟುವಂತಹ ಕೆಲಸ, ಪ್ರೋತ್ಸಾಹ ಕೊಡಿಸುವಂತಹ ಕೆಲಸ ನಮ್ಮ ಎಚ್ ಕೆ.
ನೂತನವಾಗಿ ನಿರ್ಮಿಸಿದ ಬ್ಯಾಂಕಿನ ಮುಖ್ಯ ಕಚೇರಿಯ ಮೊದಲನೇ ಮಹಡಿಯ ಹಾಗೂ ನವೀಕೃತ ಕಚೇರಿಯ ಉದ್ಘಾಟನೆಯ ಈ ಸಮಾರಂಭದಲ್ಲಿ ಈ ಒಂದು ಅಂತ ಹಾಗೂ ಈ ಸಮಾರಂಭವನ್ನು ಉದ್ಘಾಟನೆ ಮಾಡಲಿರುವ ಸಹಕಾರಿ ಧುರೀಣರು ಹಾಗೂ ಕರ್ನಾಟಕ ಘನ ವ್ಯವಹಾರಗಳ ಸಚಿವರು, ಗದಗ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಕರ್ನಾಟಕ ರಾಜ್ಯ ಪಟ್ಟಣ ಸಹಕಾರಿ ಮಹಾಮಂಡಲದ ನಿರ್ದೇಶಕರಾದಂಥ ಎಚ್.ಕೆ. ಪಾಟೀಲ್ರವರೇ ಹಾಗೂ ಮುಖ್ಯ ಅತಿಥಿಗಳಿಗೆ ಆಗಮಿಸಿದಂಥ ನಮ್ಮ ರೋಣ ಮತಕ್ಷೇತ್ರದ ಶಾಸಕರು ಹಾಗೂ ಘನ ಸರ್ಕಾರದ ರಾಜ್ಯ ಖನಿಜ ನಿಗಮದ ಅಧ್ಯಕ್ಷರು ಸಹೋದರ ಸಮಾನರಾದ ಸನ್ಮಾನ್ಯ ಜಿ ಹಾಗೂ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ನಮ್ಮ ಸಹಕಾರಿ ಸಂಘದ ಉಪನಿಬಂಧಕರಾದಂಥ ಕಬಡ್ಡಿ ಅವರೇ, ಸಹಾಯಕ ನಿಬಂಧಕರಾದಂಥ ಕಡಿವಾಳರವರೇ ಹಾಗೂ ಈ ಸಮಾರಂಭದ ಅಧ್ಯಕ್ಷತೆಯನ್ನು ಹಾಗೂ ಚೇರ್ಮನ್ನರು ಆದಂಥ ಸುರೇಶ್ ಕಾಳಪ್ಪ ಕನ್ನಿಯವರೇ ಹಾಗೂ ನನ್ನ ಬ್ಯಾಂಕಿನ ಗೌರವಾನ್ವಿತ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರೇ, ಇಲ್ಲಿ ಈ ಒಂದು ಸಭೆಗೆ ಆಗಮಿಸಿ ಶೋಭೆ ತಂದಂಥ ಎಲ್ಲ ನನ್ನ ಬ್ಯಾಂಕಿನ ಗೌರವಾನ್ವಿತ ಸದಸ್ಯರೇ ಹಾಗೂ ಇವತ್ತಿನ ದಿವಸ ನಮ್ಮ ಬ್ಯಾಂಕಿನಿಂದ ಬ್ಯಾಂಕಿನ ಹಿರಿಯ ಜೀವಿಗಳು ಅವರಿಗೆ ಸನ್ಮಾನವನ್ನು ಕೂಡ ನಮ್ಮ ಬ್ಯಾಂಕಿನಿಂದ ಏರ್ಪಡಿಸಿದ್ವಿ. ಆ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡಂಥ ಎಲ್ಲ ನನ್ನ ಹಿರಿಯ ಸದಸ್ಯರುಗಳೇ, ಪತ್ರಿಕಾದ ಮಾಧ್ಯಮದ ಮಿತ್ರರೇ ಹಾಗೂ ಬ್ಯಾಂಕಿನ ಹಿತೈಷಿಗಳೇ ಹಾಗೂ ನನ್ನ ಬ್ಯಾಂಕಿನ ಸಿಬ್ಬಂದಿ ವರ್ಗದವರೇ, ಈ ನಮ್ಮ ಬ್ಯಾಂಕು ನಮ್ಮ ಗಜೇಂದ್ರಗಡ ಜಹಗೀರ್ದಾರ ಶ್ರೀಮಂತ ಮನೆತನದ ಅಪ್ಪ ಸಾಹೇಬ್ ಯಶವಂತರಾವ್ ಘೋರ್ಪಡೆಯವರ ಒಂದು ನೇತೃತ್ವದಲ್ಲಿ 76 ಜನ ಹಿರಿಯ ಸಹಕಾರಿಗಳ ಒಂದು ಸಹಕಾರದೊಂದಿಗೆ 1540 ರೂಪಾಯಿ, ಕೇವಲ 1540 ರೂಪಾಯಿ ಷೇರು ಹಣ ಹಾಗೂ 1650 ರೂಪಾಯಿ ಠೇವು ಹಣ ಸಂಗ್ರಹಿಸಿ ಆವಾಗಿನ ದಿನಮಾನಗಳಲ್ಲಿ ನೇಕಾರರ ಸಹಕಾರ ಸಂಘ ಅಂತಂದು ಅದಕ್ಕೊಂದು ಹೆಸರು ಕೊಟ್ಟು ಒಂದು ಈ ಸಂಸ್ಥೆಯನ್ನು ಹುಟ್ಟುಹಾಕಿದ್ದು ಇತಿಹಾಸ. ಮುಂದಿನ ದಿನಮಾನಗಳಲ್ಲಿ ಅಂದರೆ 1963ರಲ್ಲಿ the Lakshmi Urban Cooperative Bank ಅಂತಂದು ನಮ್ಮ ಎಲ್ಲ ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ ಮರುನಾಮಕರಣಗೊಂಡು ಅಂದಿನಿಂದ ಇಂದಿನವರೆಗೆ ವೇದಿಕೆಗೆ ಕರೆಸಿ ಅವರಿಗೂ ಪುರಸ್ಕಾರಗಳನ್ನು ಮಾಡಿ ಗೌರವಿಸುವುದರೊಂದಿಗೆ ಸುಮಾರು ಪ್ರತಿ ವರ್ಷ ಅವರಿಗೆ 4 ಲಕ್ಷಕ್ಕಿಂತಲೂ ಹೆಚ್ಚು ನಾವು ಪುರಸ್ಕಾರ.